Hi everyone, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆಲ್ಲ ನಾವು ಸಾರಿಗೆ ಅಂತ ತಂದಿರ್ತೀವಲ್ಲ ಮಟನ್ ಮಾಂಸ, ಅದರಿಂದ ಯಾವ ರೀತಿ ಟೇಸ್ಟಿಯಾದ ಸೂಪನ್ನು ಮಾಡ್ಕೊಳ್ಳೋದು ಅಂತ ತಿಳಿಸ್ಕೊಡ್ತೀನಿ. ಇದರಲ್ಲಿ ತುಂಬಾ ನ್ಯೂಟ್ರಿಷನ್ ಹಾಗೆ ಮಿನರಲ್ಸ್ ಇರೋದ್ರಿಂದ ಇದು ಮಕ್ಕಳಿಗೆ ಇದನ್ನು ಊಟದ ಜೊತೆ ಸ್ವಲ್ಪ ಹಾಕಿ ತಿನ್ನಿಸೋದ್ರಿಂದ ತುಂಬಾ ಒಳ್ಳೆಯದು. ಅವರ ಇಮ್ಯುನಿಟಿ ಸಿಸ್ಟಮ್ ಬೂಸ್ಟ್ ಆಗುತ್ತೆ. ಹಾಗೆ ಹುಷಾರಿಲ್ಲದವ್ರಿಗೆ ಕೂಡ ಇದನ್ನು ಕೊಡೋದ್ರಿಂದ ಅವ್ರಿಗೆ ಕೂಡ ಬೇಗ ಹುಷಾರಾಗೋದಕ್ಕೆ ಇದು ಹೆಲ್ಪ್ ಆಗುತ್ತೆ. ಸೊ ಬನ್ನಿ ಇದನ್ನು ಹೇಗೆ ತಯಾರಿಸ್ಕೊಳ್ಳೋದು ಅಂತ ನೋಡ್ಕೊಂಡು ಬರೋಣ. ಈ ರೀತಿ ಒಂದ್ಸರಿ ಮಾಡಿ ನಿಮ್ಮ ಮಕ್ಕಳಿಗೆ ಇದರಲ್ಲಿ ಊಟ ಮಾಡಿಸಿ ನೋಡಿ. ಮಕ್ಕಳಂತೂ ಊಟ ಮಾಡೋದು ತುಂಬಾ ಕಷ್ಟ ಅಲ್ವಾ, ಬಟ್ ಈ ರೀತಿ ಮಾಡಿ ತಿನ್ನಿಸೋದ್ರಿಂದ ನಿಮ್ಮ ಮಕ್ಕಳು ತುಂಬಾ ಇಷ್ಟಪಟ್ಟು ಊಟನ ಮಾಡ್ತಾರೆ. Do try it and let me know in the comment section ಹೇಗೆ ಬಂತು ಅಂತ. ಇದೇ ಮೆಥಡ್ನ ಯೂಸ್ ಮಾಡಿಕೊಂಡು ನೀವು ಚಿಕನ್ ಲೆಗ್ ತಲೆ ಆಗಿರ್ಬೋದು ಅಥವಾ ಮಟನ್ ಲೆಗ್ ಬರುತ್ತಲ್ಲ, ಅದರಲ್ಲಿ ಕೂಡ ಸೂಪ್ ಮಾಡ್ಕೋಬೋದು. ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಬೇಕಾಗಿರೋ ಐಟಮ್ಸ್ನೆಲ್ಲ ನಾನು ತೆಗೆದಿಟ್ಕೊಂಡಿದ್ದೀನಿ, ಒಂದೊಂದಾಗೆ ತೋರಿಸ್ತಾ ಹೋಗ್ತೀನಿ. ಫಸ್ಟಿಗೆ ನಾನಿಲ್ಲಿ 1 kg ಅಷ್ಟು ಮಟನ್ ತಗೊಂಡಿದ್ದೀನಿ. ಇಲ್ಲಿ ಗರಂ ಮಸಾಲ ಇದೆ ರಾ, ಇದರಲ್ಲಿ ಒಂದು ಸ್ವಲ್ಪ ಪೆಪ್ಪರ್ ಕಾಳಿದೆ, ಹಾಗೆ ಲವಂಗ, ಚಕ್ಕೆ, ಸೋಂಪು ಕಾಳು, ಏಲಕ್ಕಿ, ಹಾಗೆ ಸ್ಟಾರ್ ಅನೀಸ್ ಒಂದು ಇಟ್ಕೊಂಡಿದ್ದೀನಿ, ಮತ್ತು ಒಂದು ಸ್ವಲ್ಪ ಅರಿಶಿಣ ಪೌಡರ್. ಇಲ್ಲಿ ಒಂದು ಸ್ವಲ್ಪ ಜೀರಿಗೆನ ನಾನು ಸ್ವಲ್ಪ ಜಜ್ಜಿಟ್ಕೊಂಡಿದ್ದೀನಿ, ಹಾಗೆ ಒಣಮೆಣಸು ಇದನ್ನು ನಾನು 5 ಈ ಥರ ಸಣ್ಣ ಸಣ್ಣದಾಗಿ ಮುರಿದಿಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಟೊಮೆಟೊ ಒಂದು, ಇಲ್ಲಿ ನಾನು 2 ತಗೊಂಡಿದ್ದೀನಿ ಟೊಮೆಟೊ. ಇದು ಹುಳಿ ಟೊಮೆಟೊ ಅಲ್ಲ, ಹಾಗಾಗಿ 2 ತಗೊಂಡಿದ್ದೀನಿ. ಹುಳಿ ಟೊಮೆಟೊ ಆದರೆ ಒಂದು ಸಾಕು. ಹಾಗೆ ಈರುಳ್ಳಿ ಒಂದು ಮೀಡಿಯಮ್ ಸೈಜು, ಇಲ್ಲಿ ಶುಂಠಿ ಒಂದು ಸ್ವಲ್ಪ, ಹಾಗೆ ಬೆಳ್ಳುಳ್ಳಿ ಒಂದು ಸ್ವಲ್ಪ ತಗೊಂಡಿದ್ದೀನಿ. ಹಾಗೆ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಇದನ್ನು ಕೂಡ ಒಂದು ಸ್ವಲ್ಪ ಸ್ವಲ್ಪ ತಗೊಂಡಿದ್ದೀನಿ. ಇವಾಗ ಇದನ್ನೆಲ್ಲದನ್ನು ಮಟನ್ ಜೊತೆಗೆ ಬೇಯೋದಕ್ಕಿಡಬೇಕು. ಮೊದಲಿಗೆ ನಾನಿಲ್ಲಿ ಒಂದು ಕುಕ್ಕರ್ ತಗೊಂಡಿದ್ದೀನಿ. ಹಾಗೆ ತಗೊಂಡಿರುವಂಥ 1 kg mutton ಇದಕ್ಕೆ ಹಾಕೊಳ್ಳೋಣ. ಚೆನ್ನಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೆ. ಸೊ ಇದಕ್ಕೆ ಹಾಕೊಂಡು ಇವಾಗ ನಾನು ತಗೊಂಡಿರೋ ಎಲ್ಲ ಸಾಮಗ್ರಿಗಳನ್ನ ಒಂದೊಂದೇ ಹಾಕ್ತಾ ಹೋಗ್ತೀನಿ. ಫಸ್ಟಿಗೆ ಚಿಲ್ಲಿ ಪೌಡರು, ಹಾಗೆ ರಾ ಗರಂ ಮಸಾಲೆ ತಗೊಂಡಿದ್ವಲ್ಲ ಅದನ್ನು ಹಾಕೊಳ್ಳೋಣ. ಒಂದು ಸ್ವಲ್ಪ ಅರಿಶಿಣ, ಹಾಗೆ ಜೀರಿಗೆ ಕುಟ್ಟಿ ಇಟ್ಕೊಂಡಿರೋದು. ಹಾಗೆ ಇಲ್ಲಿ ಎಲ್ಲ ಸಾಮಗ್ರಿಗಳು ತಗೊಂಡಿದ್ದೀವಲ್ಲ, ಟೊಮೆಟೊ, ಈರುಳ್ಳಿ ಇದೆ, ಜಿಂಜರ್ ಗಾರ್ಲಿಕ್ಕು, ಕೊತ್ತಂಬರಿ, ಪುದೀನ, ಇದನ್ನೆಲ್ಲ ಅದನ್ನು ಹಾಕೊಳ್ಳೋಣ. ಹಾಗೇನೆ pepper powder, raw pepper powder ಹಾಕೊಂಡಿದ್ದೀನಿ, ಆದ್ರೂ ಪೆಪ್ಪರ್ ಪೌಡರ್ ಕೂಡ ಹಾಕೋಬೇಕು ಒಂದು ಸ್ವಲ್ಪ. ಪೆಪ್ಪರ್ ಪೌಡರ್ ಇಲ್ಲಿ ನೋಡಿಕೊಂಡು ಎಷ್ಟು ಬೇಕೋ ಅಷ್ಟು ಹಾಕೊಳ್ಳಿ. ಮಕ್ಕಳಿಗಾಗಿರೋದ್ರಿಂದ ಒಂದು ಸ್ವಲ್ಪ ಖಾರ ಕಡಿಮೆ ಇಟ್ಟರೆ ಒಳ್ಳೆಯದು. 1 kgಗಾಗಿರೋದ್ರಿಂದ ಒಂದು ಸ್ವಲ್ಪ ಜಾಸ್ತಿ ಹಾಕೊಳ್ತೀನಿ. ಓಕೆ, ಇಷ್ಟು ಸಾಕು. ನೆಕ್ಸ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಳ್ಳೋಣ. ಒಂದಿಷ್ಟು ಉಪ್ಪನ್ನ ಹಾಕೊಳ್ತೀನಿ. ಒಂದ್ಸರಿ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಓಕೆ, ಇವಾಗ ಒಂದು ಸ್ವಲ್ಪ ಈ ಮಾಂಸ ಮುಳುಗೋ ಅಷ್ಟು ನೀರನ್ನು ಹಾಕೊಳ್ತೀನಿ. ಇವಾಗ ಇದು ಸಾಕು. ಇವಾಗ ಇದನ್ನ 5 ವಿಷಲ್ ಕೂಗಿಸ್ಕೋಬೇಕು. ಈ ಥರ ಮಾಡಿ ನೋಡಿ, ತುಂಬಾ ಚೆನ್ನಾಗಾಗುತ್ತೆ. ನಾನು ಮೊದಲು ಇದನ್ನ ಬೇಯಿಸ್ಬಿಟ್ಟು ಅದರ ನೀರನ್ನ ತೆಗೆದು ಒಗ್ಗರಣೆ ಎಲ್ಲ ಹಾಕಿ ಮಾಡ್ತಾ ಇದ್ದೆ, ಬಟ್ ಅದು ನಿಜವಾಗ್ಲೂ ಟೇಸ್ಟಿ ಇರಲ್ಲ. ಈ ಥರ ಮಸಾಲ ಎಲ್ಲ ಹಾಕ್ಬಿಟ್ಟು ಬೇಯಿಸಿ ಅದರ ನೀರು ತೆಗೆದಿಡೋದ್ರಿಂದ ಸೂಪ್ ತುಂಬಾ ಚೆನ್ನಾಗಿ ಬರುತ್ತೆ. ನೀವು ಇದೇ ಮೆಥಡ್ನ ಮಟನ್ ಕಾಲಿಗೆ ಕೂಡ ಮಾಡ್ಕೋಬೋದು, ಅದು ಕೂಡ ಸಖತ್ತಾಗಿ ಬರುತ್ತೆ. ಇದೇ ಥರನೇ ಎಲ್ಲ ಐಟಮ್ಸ್ನೂ ಹಾಕಿ ಜಸ್ಟ್ ಕುಕ್ಕರಲ್ಲಿ ಬೇಯೋಕಿಟ್ಟು ಮಕ್ಳಿಗೆ ಕೊಟ್ಟರೆ ಆಯಿತು. ಸೊ ಇದನ್ನು 5 ವಿಷಲು ನಾನು ಕುಕ್ಕರಲ್ಲಿ ಕೂಗಿಸ್ಕೊಳ್ತೀನಿ. 5 ವಿಷಿಲ್ ಕೂಗಿಸ್ಕೊಂಡಿದ ನಂತರ ಇದನ್ನು ಒಂದು ಸ್ವಲ್ಪ ಹೊತ್ತು ಹಾಗೆ ಇಟ್ಕೊಂಡಿದ್ದೆ. ಇವಾಗ ಕಂಪ್ಲೀಟಾಗಿ ಇದರಲ್ಲಿದ್ದ ಏರೆಲ್ಲ ರಿಲೀಸ್ ಆಗಿದೆ. ಇವಾಗ ಇದನ್ನು ಓಪನ್ ಮಾಡ್ಕೊಳ್ಳೋಣ. ಸಿ, ಮಾಂಸನ ಫುಲ್ ನೀರೆಲ್ಲ ಬಿಟ್ಕೊಂಡಿದೆ. ಇವಾಗ ಇದನ್ನು ಬೇರೆ ಕಪ್ಪಿಗೆ ತೆಕ್ಕೊಳ್ಳೋಣ ನಾವು. ಸೊ ಇಲ್ಲಿ ನಮ್ಮದು ಸೂಪ್ ರೆಡಿಯಾಗಿದೆ. ಆ್ಯಂಡ್ ಮಾಂಸ ಇಲ್ಲಿ ಸಪ್ರೇಟಾಗಿ ತೆಗೆದಿಟ್ಟಿದ್ದಾರೆ. ಅಮ್ಮ ಮಸಾಲೆ ರೆಡಿ ಮಾಡಿದ್ದಾರೆ. ಇದಕ್ಕೆ ಸಾರು ಮಸಾಲೆ ಹಾಕಿ ಸಾರು ಮಾಡ್ತಾರೆ. ಇವಾಗ ಬೇಕಿದ್ರೆ ಟೇಸ್ಟ್ ಚೆಕ್ ಮಾಡಿಕೊಂಡು ಉಪ್ಪು ಖಾರ ಎಲ್ಲ ಕಡಿಮೆ ಇದ್ದರೆ ಹಾಕ್ಕೋಬೋದು. ಹಾಕಿ ಒಂದ್ಸರಿ ಕುದಿಸ್ಕೊಂಡ್ರಾಯ್ತು. ಇವಾಗ ನಾನು ಉಪ್ಪು ಖಾರ ಹಾಕಿರೋದೆಲ್ಲ ಕರೆಕ್ಟಾಗಿದೆ. ಸೊ ನಾನೇನು ಬಿಸಿ ಮಾಡ್ಕೊಳ್ತಾ ಇಲ್ಲ, ಸರ್ವ್ ಮಾಡ್ತಾ ಇದ್ದೀನಿ. ತುಂಬಾ ಟೇಸ್ಟಿಯಾಗಿ ಬರುತ್ತೆ. Do try it guys. ನೀವು ಇದನ್ನು ತಲೆ ಕಾಲು ಅದೆಲ್ಲ ಹಾಕಿ ಸೂಪ್ ಮಾಡ್ಕೋಬೋದು, ಅಥವಾ ಮಾಂಸದಲ್ಲೇ ಮೂಳೆ ಮೂಳೆ ಎರ್ಕಿ ಪೀಸ್ಗಳು ಈ ಥರ ಮಾಡ್ಕೋಬೋದು. ಸಖತ್ ಟೇಸ್ಟಿಯಾಗಿ ಬರುತ್ತೆ. ಸೊ ಇವತ್ತಿನ ವಿಡಿಯೋ ಇಷ್ಟೇ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching. Bye.